ಸ್ಟಾರ್ಟ್ ಮಾಡೋಣ. ನಮಸ್ಕಾರ, ನಾನು ಸುರೇಶ್ ಬಾಬು, ಕಲಾವಿದ. ಈ kagada ಚಿತ್ರದಲ್ಲಿ ಹುಲಿ ಸಿದ್ದಯ್ಯ ಅನ್ನೋ ಪಾತ್ರ ಮಾಡಿದ್ದೀನಿ. ಚಿತ್ರ ನೀವೆಲ್ಲರೂ ನೋಡಿರ್ತೀರ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಸೆನ್ಸಿಟಿವ್ ಸಬ್ಜೆಕ್ಟ್ ಆದ್ರೂ ಎಲ್ಲೂ ಸಹ ಒಂದು ಕ್ಲ್ಯಾಶ್ ಆಗದೆ ಇರೋ ಥರ ಭಾಳ ಚೆನ್ನಾಗಿ ನಿರ್ವಹಿಸಿದ್ದಾರೆ ನಮ್ಮ ಡೈರೆಕ್ಟ್ರು. ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಕ್ಲೈಮ್ಯಾಕ್ಸ್, ಯಾರೂ ಮರೆಯೋಕ್ಕಾಗಲ್ಲ. ಇದು ಇಡೀ ಕನ್ನಡ ಚಿತ್ರರಂಗದಲ್ಲಿ ಮತ್ತೊಂದು ಪ್ರೇಮ ಕಾವ್ಯ ಅಂತಲೇ ಹೇಳ್ತೀನಿ ನಾನು. ಚಿತ್ರ ತುಂಬ ಚೆನ್ನಾಗಿದೆ. ಈ ಕಾರ್ಯಕ್ರಮ ನೋಡ್ತಾ ಇರೋ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ. ಈ ನಮ್ಮ ಹೊಸ ಪ್ರತಿಭೆಗಳು ಅಂಕಿತಾ ಮತ್ತು ಆದಿತ್ಯ ಇವ್ರನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ನಮಸ್ತೆ. ಹಾಂ ಸರ್, ಸರ್ ನಮಸ್ತೆ. ಇದು ನನ್ನ 100ನೇ ಸಿನಿಮಾ. ತುಂಬ ಚೆನ್ನಾಗಿ ಬಂದಿದೆ. ಸಿನಿಮಾ ನೋಡಿದಾಗ ಕ್ಲೈಮ್ಯಾಕ್ಸ್ ತಡ್ಕೊಳಕ್ಕಾಗಲಿಲ್ಲ, ತುಂಬ ಚೆನ್ನಾಗಿದೆ. ಥಿಯೇಟ್ರಿಗೆ ಬನ್ನಿ, ಇಂಥ ಸಿನಿಮಾನ ಪ್ರೋತ್ಸಾಹ ಮಾಡಿ. ಹುಡುಗ ಹುಡುಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಪ್ರತಿ ಒಂದು ಕ್ಯಾರೆಕ್ಟ್ರು ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ನನ್ನ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ ಎಲ್ಲರೂ. ದಯವಿಟ್ಟು ಇದೇ 5ನೇ ತಾರೀಕು ಶುಕ್ರವಾರ ಎಲ್ಲ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಿದೆ. ದಯವಿಟ್ಟು ಈ ಸಿನಿಮಾ ಬಂದು ನೋಡಿ, ಪ್ರೋತ್ಸಾಹಿಸಿ. ಸಿನಿಮಾ ಅಂತೂ ನಿಜವಾಗ್ಲೂ ಹೇಳ್ತೀನಿ, 100% ತುಂಬ ಚೆನ್ನಾಗಿದೆ. ದಯವಿಟ್ಟು ಸಿನಿಮಾ ನೋಡಿ. Thank you.
ಎಲ್ಲರೂ ನಮಸ್ಕಾರ. ನಾನು ಎಸ್ ಪ್ರದೀಪ್ ವರ್ಮಾ, ಈ ಫಿಲ್ಮ್ದ ಮ್ಯೂಸಿಕ್ ಡೈರೆಕ್ಟರ್, ಕಂಪೋಸರ್. ಸೊ ತುಂಬ ಖುಷಿ ಆಯಿತು, ಯಾಕಂದರೆ ಮಿಕ್ಸಿಂಗ್ ಮಾಡೋಕ್ಕೂ ಆಮೇಲೆ ಫಿಲಮಲ್ಲಿ ಒಂದೊಂದು ರೀಲಾಗಿ reel wise work ಮಾಡಿರ್ತೀನಿ. ಆ ವರ್ಕ್ ಮುಗಿಸ್ಕೊಂಡು ಜಾಯಿಂಟ್ ಮಾಡುವಾಗ ಫಿಲಿಮ್ ಥಿಯೇಟ್ರಲ್ಲಿ ಬಂದು ನೋಡಾಗ ತುಂಬ ಖುಷಿ ಆಯಿತು. ಯಾಕಂದರೆ it is entire feelings ಆಗಲಿ, ಎಂಟೈರ್ ಒಂದು ಸಬ್ಜೆಕ್ಟ್ನ ಹೆಂಗೆ ಯಾವ ಥರ ಮಾಡಬೇಕಂತ ಒಂದು ಕಾಗದದಲ್ಲಿ ನಾವೆಲ್ಲ ಸೇರಿ ಬರ್ದಿದ್ದೀವಿ. ಮ್ಯೂಸಿಕ್ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಸ್ಟೋರಿ ಆಗಲಿ, ಸ್ಕ್ರೀನ್ ಪ್ಲೇ, ಎವ್ರಿಥಿಂಗ್. ಆ್ಯಂಡ್ ಇದಕ್ಕೆ ಈ ಕಾಗದಕ್ಕೆ ಒಂದು ಕರೆಕ್ಟಾಗಿ ಸೇರಬೇಕಂದ್ರೆ ನಿಮ್ಮ ಮೂಲಕನೇ ಆಗೋದು. Thank you for our director Ranjith and ನಮ್ಮ ಪ್ರೊಡ್ಯೂಸರ್ಗೂ thanks, entire ಟೀಮ್ಗೆ thank you. ಈ kagada ಬರ್ದಿದ್ದೀವಿ, ದಯವಿಟ್ಟು ನೀವೆಲ್ಲ ಬಂದು ನಮ್ಮ ಚಿತ್ರವನ್ನು ನೋಡಬೇಕು. 5ನೇ ತಾರೀಕು ರಿಲೀಸ್ ಆಗ್ತಾಯಿದೆ ಆಲ್ ಓವರ್ ಕರ್ನಾಟಕ. ಸೊ ಯಾರೂ ಮಿಸ್ ಮಾಡದೆ ನೋಡಿ. It is a very sweet full and love story ಅಂತ ಹೇಳ್ಬೋದು. ಮಿಕ್ಕಿದ್ದು ಎಲ್ಲ ನೀವು ಬಂದು ನೋಡಿ ಗೊತ್ತಾಗುತ್ತೆ. Thank you. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಆ್ಯಂಡ್ ಸಾಂಗ್ಸ್ ಎಲ್ಲ ಕೇಳಬೇಕಂದ್ರೆ ಜೇಂಕಾರ್ ಮ್ಯೂಸಿಕಲ್ಲಿ ಇದೆ, ಪ್ಲೀಸ್ ನೋಡಿ ಆ್ಯಂಡ್ ಕೇಳಿ and support our team. Thank you so much.
Cinema ನೋಡಿದೆ, ನೀವು ಸಿನಿಮಾ ನೋಡಿ ಹೇಗಿದೆ ಅಂತ ಹೇಳಿ. ನನಗಂತೂ ತುಂಬ ಖುಷಿ ಆಗ್ತಿದೆ. ನನಗೆ ಕೈಯೆಲ್ಲ ನರ್ವಸ್ ಆಗ್ತಾ ಇದೆ, ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ತುಂಬ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ದಯವಿಟ್ಟು ನೀವೆಲ್ಲರೂ ಹೋಗಿ ಸಿನಿಮಾನ ನೋಡಿ ಹೇಗಿದೆ ಅಂತ ಎಲ್ಲರೂ ನಿಮ್ಮ ಅಭಿಪ್ರಾಯನ ತಿಳಿಸಿ, ಒಬ್ಬರಿಂದ ಒಬ್ಬರಿಗೆ ಹೇಳಿ ಸಿನಿಮಾ ಹೇಗಿದೆ ಅಂತ ದಯವಿಟ್ಟು ತಿಳಿಸಿ. Thank you so much.
ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗಷ್ಟೇ kagada ಅನ್ನೋ ಒಂದು ಚಿತ್ರ ನೋಡಿದೆ. ಒಂದು ಲೈನಲ್ಲಿ ಈ ಚಿತ್ರವನ್ನು ವಿಮರ್ಶಿಸಬೇಕು, ವಿಮರ್ಶಕ ಅಲ್ಲ ನಾನು, ಆದರೆ ವಿಮರ್ಶೆ ನೀಡಬೇಕು ಅಂದರೆ kagada ಅನುಭವ ನೀಡಿದೆ ಮರೆಯಲಾಗದ ಅಂತ ಹೇಳ್ಬೋದು. ಯಾಕೆಂದರೆ ಇದನ್ನ ಸರಳವಾದ ಪ್ರೇಮ ಕಥೆ ಅಂತ ಹೇಳಕ್ಕಾಗೋದಿಲ್ಲ. ಅದೇ ಇದನ್ನ ಸರಳವಾದ ಪ್ರೇಮ ಕಥೆ ಅಂತ ಹೇಳಕ್ಕಾಗಲ್ಲ. ಇದೊಂಥರ ವಿರಳವಾದ, ಮನಸ್ಸಿಗೆ ನಾಟುವ ಅಚ್ಚುಕಟ್ಟಾದ ಒಂದು ಪ್ರೇಮ ಕಥೆ ಅಂತ ಮನಸ್ಫೂರ್ತಿಯಾಗಿ ಹೇಳಬಲ್ಲೆ. ಯಾವುದೇ ಒಂದು ಚಿತ್ರ ಅದರ ಕಥಾವಸ್ತುವನ್ನ ತಗೊಂಡಾಗ ಅದರಲ್ಲಿ ಸಿನಿಮಾ ಒಂದು ಏನೋ ಮನರಂಜನೆ ಅನ್ನೋದು ಎಷ್ಟು ಪ್ರಾಮುಖ್ಯತೆ ತಗೊಳುತ್ತೋ ಅದಕ್ಕಿಂತ ಹೆಚ್ಚಾಗಿ ಒಂದು ಬಾಧ್ಯತೆ ಅನ್ನೋದು ತುಂಬಾ ಹೆಚ್ಚಿನ ಪ್ರಾಮುಖ್ಯತೆ ತಗೊಳುತ್ತೆ. ಸೊ ಇಂಥ ಒಂದು ಕಂಟೆಂಟ್ನ ಚೂಸ್ ಮಾಡೋದಕ್ಕೆ ಬಹಳ ಧೈರ್ಯ ಬೇಕು. ಯಾಕೆಂದ್ರೆ ನಾವಿರುವಂಥ ಸಮಾಜದಲ್ಲಿ ಈ ಥರ ಒಂದು ಏನೋ ಈ ಥರ ಒಂದು ಕಂಟೆಂಟ್ನ ಚೂಸ್ ಮಾಡೋದಕ್ಕೇನೆ ಒಂದು ಧೈರ್ಯ ಬೇಕು. ಅಂಥ ಒಂದು ಕಂಟೆಂಟ್ನ ಚೂಸ್ ಮಾಡಿ ಡೈರೆಕ್ಟ್ರು, ಕಲಾವಿದರು, ನಿರ್ಮಾಪಕರು ಎಲ್ಲರೂ ಅವರವರ ಕೆಲಸನ, ಮ್ಯೂಸಿಕ್ ಡೈರೆಕ್ಟ್ರಿಂದ ಹಿಡಿದು, ಕಲಾವಿದರಿಂದ ಹಿಡಿದು, ಆರ್ಟ್ ಡೈರೆಕ್ಟರಿಂದ ಹಿಡಿದು, ಫೋಟೋಗ್ರಫಿಯಿಂದ ಹಿಡಿದು ಎಲ್ಲರೂ ಅವರವರ ಕೆಲಸವನ್ನು ಬಹಳ ಅಂದ್ರೆ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಬಹಳ ದಿವಸ ಆಗಿತ್ತು ಒಂದು ಮನಸ್ಸಿಗೆ ನಾಟುವಂಥ ಒಂದು ಪ್ರೇಮದ ಕಾದಂಬರಿಯನ್ನ ನೋಡಿ. ಆ ಹೆಸರಲ್ಲೇ, ಆ kagada ಅನ್ನುವ ಟೈಟ್ಲಲ್ಲೇ ಒಂದು ಒಳ್ಳೆ ಕಾವ್ಯ ಇದೆ. ನಿಜವಾಗ್ಲೂ ಇದೊಂದು ಒಳ್ಳೆಯ ದೃಶ್ಯ ಕಾವ್ಯ. ಒಂದು 2 ಅವರ್ ಯಾವುದೇ ಟೆನ್ಷನ್ಗಳಿಲ್ಲದೆ ಮನಸ್ಫೂರ್ತಿಯಾಗಿ ಒಂದು ಸುಂದರವಾದ ಪುಟ್ಟ ಪ್ರೇಮಲೋಕ. ನಾನು ಯಾಕೆ ಪುಟ್ಟ ಪ್ರೇಮಲೋಕ ಅಂತ ಹೇಳ್ತಿದ್ದೀನಿ ಅಂದ್ರೆ, ಈ ವಿಜೃಂಭಣೆಯಿಂದ ಇದ್ದಂತಹ ಪ್ರೇಮಲೋಕವನ್ನ ನಾವೆಲ್ಲ ನೋಡಿದೀವಿ. ಆದ್ರೆ ಇದು ಈ ಒಂದು ಪುಟ್ಟ ಪ್ರೇಮಲೋಕ ನಿಮ್ಮ ಮನಸ್ಸನ್ನ ವಿಜೃಂಭಣೆಗೊಳಿಸುತ್ತೆ, ನಿಮ್ಮ ಕಣ್ಣುಗಳನ್ನ ವಿಜೃಂಭಣೆಗೊಳಿಸುತ್ತೆ, ನಿಮ್ಮ ಕಿವಿಗಳನ್ನ ವಿಜೃಂಭಣೆಗೊಳಿಸುತ್ತೆ. ಒಟ್ಟಾರೆಯಾಗಿ ಥಿಯೇಟ್ರಲ್ಲಿ ಫಿಲಂ ನೋಡಿ ಹೊರಗಡೆ ಬಂದಾಗ ನಾನು ಲವ್ ಮಾಡ್ಬೇಕಾಗಿತ್ತು ಅಂತ ಅನ್ಸುತ್ತೆ. ನಮ್ಮ ಪ್ರೀತಿ ನೆನಪಾಗುತ್ತೆ, ಪ್ರೀತಿಸೋರು ನೆನಪಾಗ್ತಾರೆ. ಪ್ರೀತಿಯಿಂದ ಮಾಡಿರೋ ಈ ಚಿತ್ರಕ್ಕೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಈಗ ತಾನೇ kagada ಸಿನಿಮಾ ನೋಡಿದ್ದೀನಿ. ಡೈರೆಕ್ಟರ್ ರಂಜಿತ್ ಅವರು, ಅದರಲ್ಲಿರೋ ಸಿನಿಮಾಟೋಗ್ರಫಿ ಆಗಿರ್ಬೋದು, ಲೊಕೇಶನ್ಸ್ ಆಗಿರ್ಬೋದು, ಪ್ರದೀಪ್ ಮ್ಯೂಸಿಕ್ ಅವರಾಗಿರ್ಬೋದು, ಭಾಳ ಅದ್ಭುತವಾಗಿದೆ. ಟೆಕ್ನಿಕಲಿ ಭಾಳ ಚೆನ್ನಾಗಿದೆ. ನನಗೆ ಕಂಟೆಂಟ್ ಅಂದಾಗ, ನನಗೆ ಹಿಂದೂ ಮುಸ್ಲಿಂ ಪ್ರೇಮ ಕಥೆ ಅಂದಾಗ ಅದು ಭಾಳ ದೊಡ್ಡ ಕ್ಯಾನ್ವಸ್. ಇಂಥ ಸಿನಿಮಾ ಪ್ರಯತ್ನ ಮಾಡೋದಕ್ಕೆ ಅರುಣ್ ಕುಮಾರ್ ಅವರು ಪ್ರೊಡ್ಯೂಸರ್ ಆಗಿರ್ಬೋದು, ಮತ್ತು ಅವ್ರ ಇಡೀ ತಂಡ, ರಂಜಿತ್ ಅವರು ಇಂಥ ಕಂಟೆಂಟ್ ಪ್ರಯತ್ನ ಮಾಡಿದ್ದೇ ಒಂದು ಗೆಲುವು ಅಂತ ಹೇಳೋದು ಸುಳ್ಳಿಲ್ಲ. ನಮಗೆ ನಟಿಯಾಗಿ ಅಂಕಿತಾ ಮತ್ತು ನಟ ಆಗಿ ಆದಿತ್ಯ, ಅವ್ರ ಇಡೀ ತಂಡ ಭಾಳ ಒಂದು ಇಮೋಷನ್ಸ್ ಚೆನ್ನಾಗಿ ಕನ್ವೆ ಆಗಿದೆ. ಹಿಂದೂ ಮುಸ್ಲಿಂ ಕ್ಯಾನ್ವಸ್ ಭಾಳ ದೊಡ್ಡ ಕ್ಯಾನ್ವಸ್. ಅದರಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಹೆಚ್ಚು ಹೆಚ್ಚು ಕಂಟೆಂಟ್ ಬರಬೇಕು, ಹೆಚ್ಚು ಪ್ರಯತ್ನ ಬರಬೇಕು. ಎಲ್ಲ ಜಾತಿ ಜನಾಂಗದ ಸಿದ್ಧಾಂತಗಳು ನಮ್ಮ ಸಿನಿಮಾ ರಂಗದ ಮುಖಾಂತರ ನಾವು ತೋರಿಸ್ಬೇಕು. ಅದನ್ನು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಇಂಥ ಒಳ್ಳೆ ಕಂಟೆಂಟ್ ಗೆಲ್ಲಬೇಕು. kagada ಒಳ್ಳೇದಾಗಲಿ. ಕಂಗ್ರ್ಯಾಚುಲೇಷನ್ಸ್ ಎಲ್ಲರಿಗೂ.
Thank you, thanks.
ಪ್ರೀತಿ ಅಭಯ್ ಚಂದ್ರು ಮಾತಾಡ್ತಾ ಇದ್ದೀನಿ. ಇವತ್ತು kagada ಅನ್ನೋ ಸಿನಿಮಾ ನೋಡಿದೆ. ನಿಜವಾಗ್ಲೂ ಲೈಕ್ ಡೆಬ್ಯೂ ಮೂವಿ ಅಂತಾನೆ ಗೊತ್ತಾಗಲ್ಲ ನಮ್ಮ ಬ್ರದರ್ ಆದಿತ್ಯ ಅವ್ರದ್ದು. ಆ್ಯಂಡ್ ಅವ್ರ ವಾಯ್ಸ್ ತುಂಬ ಚೆನ್ನಾಗಿದೆ. ಹಾಗೆ ಅಂಕಿತಾ ಅವರು ಕೂಡ ನಮ್ಮ ಹಳೆ ಸ್ನೇಹಿತರು, ಚೈಲ್ಡ್ ಆರ್ಟಿಸ್ಟ್ ಆಗಿ ನೀವೆಲ್ಲರೂ ನೋಡಿದ್ರಿ. ಬಟ್ ನಮ್ಮ ಡೈರೆಕ್ಟರ್ ರಂಜಿತ್ ಅವರು ತುಂಬ ಮುದ್ದು ಮುದ್ದಾಗಿ ಕ್ಯೂಟಾಗಿ ಸ್ಕ್ರೀನ್ ಮೇಲೆ ಕಾಣ್ತಾರೆ. ಆ್ಯಂಡ್ ನಮ್ಮ ಅರುಣ್ ಸರ್ಗೂ ಕೂಡ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಒಂದೊಳ್ಳೆ ಸಿನಿಮಾ, ಕ್ಲೈಮ್ಯಾಕ್ಸ್ ಅಂತೂ ಖಂಡಿತವಾಗ್ಲೂ ಹಾರ್ಟ್ ಟಚಿಂಗ್ ಆಗುತ್ತೆ. ಸೊ ದಯವಿಟ್ಟು ನೀವೆಲ್ಲರೂ ಕನ್ನಡ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you, ಒಳ್ಳೆದಾಗಲಿ, all the best. All the best.